ಬನ್ನೂರಿನ ಮಹೇಂದ್ರ ಸಿಂಗ್ ಕಾಳಪ್ಪ ಅಂತ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿ. ಇವತ್ತು ನಮ್ಮ ಪ್ರಾಣಿ ಪಕ್ಷಿ ಪ್ರಿಯ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ತುಂಬ ಸ್ಫೂರ್ತಿಯಾಗಿ ನಾನು ಅವರ ಒಂದು ಪ್ರೇರೇಪಣೆಯಿಂದ ನಾನು ಕೂಡ ಪಕ್ಷಿಗಳು ಮತ್ತು ಪ್ರಾಣಿಗಳಿಗೆ ತುಂಬಾ ಉತ್ತೇಜನ ಕೊಡ್ತೀನಿ, ಒತ್ತು ಕೊಡ್ತೀನಿ. ನಾನು ಇದೇ ಕಾರಣದಿಂದ ಇವತ್ತು ನಾನು ಇಲ್ಲಿ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ನಮ್ಮ ಮಹಾರಾಜ ಪ್ಯಾಲೇಸ್ ಮುಂಭಾಗ ಇಲ್ಲಿ ಪಾರಿವಾಳಗಳು ದಿನ ಬೆಳಗ್ಗೆ ತುಂಬಾ ಇದರಲ್ಲಿ ಬರ್ತವೆ. ಅದಕ್ಕೆ ಇವತ್ತು ನಾವು ಈ ಪಾರಿವಾಳಗಳಿಗೆ ಧಾನ್ಯಗಳು ಹಾಕುವ ಮೂಲಕ ಮತ್ತು ಎಲ್ಲ ದವಸ ಧಾನ್ಯಗಳು ಹಾಕುವ ಮೂಲಕ ಒಂದು ಒಳ್ಳೆಯ ಕೆಲಸವನ್ನು ಅವರು ನಮಗೆ ಹೇಳಿ, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಒಂದು ಪ್ರೇರೇಪಣೆಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಮತ್ತು ಈ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಅವರ ಒಂದು ಸ್ಫೂರ್ತಿ, ಯಾಕೆಂದರೆ ಅವರು ತುಂಬ ಪ್ರಾಣಿ ಪ್ರಿಯ. ಅವರಿಗೆ ನಾವು ಅವರ ಒಂದು ಕರೆಯ ಮೇರೆಗೆ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಮತ್ತು ಇವತ್ತು ವಿಶೇಷವಾಗಿ ನಮ್ಮ ಎರಡನೇ ವರ್ಷದ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಇರೋದ್ರಿಂದ ಇವತ್ತು ಅವರ ಒಂದು ಹೆಸರಲ್ಲಿ ಈ ದವಸ ಧಾನ್ಯಗಳು ನಮ್ಮ ಪಾರಿವಾಳಕ್ಕೆ ಹಾಕುವ ಮೂಲಕ ಮಾಡ್ತಾಯಿದ್ದೀವಿ. ಯಾಕೆಂದರೆ ಅವರು ನಮಗೆ ತುಂಬ ಸ್ಫೂರ್ತಿ. ಇಲ್ಲಿ ನಮಗೆ ಅವರು ಸಾರ್ವಜನಿಕರಿಗಾಗಿರ್ಬೋದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಮತ್ತು ನೇತ್ರದಾನ ಮಾಡುವುದಾಗಿರ್ಬೋದು, ಮತ್ತು ನಮ್ಮ ಅನಾಥಾಶ್ರಮ, ರುದ್ರಾಶ್ರಮ ಎಲ್ಲ ಕಡೆ ಅವರು ಇವತ್ತು ಕೂಡ ನಮಗೆ ಜೀವಂತವಾಗಿ ನಮ್ಮ ಜೊತೇಲಿ ಇದ್ದಾರೆ ಅನ್ನೋ ಒಂದು ಭಾವನೆಯನ್ನು ನಮ್ಮ ಎಲ್ಲರಿಗೂ ಕೊಟ್ಟಿದ್ದಾರೆ. ಅವರ ಕುಟುಂಬಕ್ಕೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಎಲ್ಲರಿಗೂ ನನ್ನ ಅಭಿಮಾನಿಗಳೆಲ್ಲರೂ ಸೇರಿ ಅವರಿಗೆ ಭಗವಂತ ಇನ್ನೂ ಒಳ್ಳೆಯ ಕುಟುಂಬಕ್ಕೆಲ್ಲ ಒಳ್ಳೆಯ ಒಂದು ಉತ್ತೇಜನ ನೀಡಲಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊತೀನಿ. ನಮಸ್ಕಾರ.